ಎಲ್ರಿಗೂ ನಮಸ್ಕಾರ. ಈಗಾಗಲೇ ಜಾತಿಯ ಗಣತಿಯಲ್ಲಿ ಈಡಿಗರು ಮತ್ತು ದೀವರು ಎಂದು ಬರೆಸುವ ಬಗ್ಗೆ ಗೊಂದಲವಿರುವುದನ್ನು ನಾವು ಇಂದು ನಮ್ಮ ಕರೂರು ಹೋಬಳಿಯ ಈಡಿಗ ಸಂಘದಲ್ಲಿ ಸಭೆ ಕರೆದು ತೀರ್ಮಾನಕ್ಕೆ ಬಂದಿದ್ದೇವೆ.
ಬ್ರಹ್ಮಶ್ರೀ ಆರ್.
ದೀವರ ಸಂಘದಲ್ಲಿ ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಅದೇನಂತ ಅಂದ್ರೆ, ನಾವು ಕಾಲಂ ನಂಬರ್ ಒಂಬತ್ತು ಮತ್ತು ಹತ್ತು ಎರಡರಲ್ಲೂ ದೀವರು ಅನ್ನೋದನ್ನೇ ನಾವು ನಮೂದಿಸಬೇಕು. ಈ ದೀವರು ಅನ್ನೋದನ್ನ ನಮೂದಿಸೋದ್ರಿಂದ ನಮಗೆ ಬೇರೆ ಶಾಲಾ ದಾಖಲಾತಿ ಮತ್ತೊಂದು ದಾಖಲಾತಿಗಳಲ್ಲಿ ಯಾವುದೇ ನಮಗೆ ತೊಂದರೆ ಆಗುವುದಿಲ್ಲ ಎನ್ನುವುದನ್ನು ಕೂಡ ನಾವು ಈಗಾಗಲೇ ಮನಗಂಡಿದ್ದೇವೆ. ನಮ್ಮ ಜನಾಂಗದವರು ಯಾರು ಕೂಡ ಗೊಂದಲಕ್ಕೆ ಒಳಗಾಗಬಾರ್ದು ಅಂತ ನಾವು ನಮ್ಮ ಈ ಭಾಗದ ಮತ್ತು ನಮ್ಮ ದೀವರ ಜನಾಂಗದವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇವೆ.
ಸಂಘದ ವತಿಯಿಂದ ನಾವು ಈಗಾಗಲೇ ಕರೂರು ಹೋಬಳಿಯಲ್ಲಿ ಒಂದು ಪ್ರೆಸ್ ನೋಟನ್ನು ಮಾಡ್ತಾ ಇದ್ದೇವೆ. ವಿಚಾರ ಇಷ್ಟೇ, ಈಡಿಗರು ಮತ್ತು ದೀವರು ಎನ್ನುವಂತಹ ಗೊಂದಲ ಜಾತಿ ಗಣತಿಯಲ್ಲಿ ನಮ್ಮಲ್ಲಿ ಹಲವಾರು ದಿನಗಳಿಂದ ಕಾಡ್ತಾ ಇತ್ತು. ಅದ್ರ ಸಲುವಾಗಿ ನಾವು ನಮ್ಮ ಹೋಬಳಿ ವತಿಯಿಂದ ಅಂದ್ರೆ ಹನ್ನೆರಡು ವಿಭಾಗಗಳನ್ನಾಗಿ ಎಲ್ಲಾ ವಿಭಾಗದ ಸದಸ್ಯರನ್ನ ಆಯ್ಕೆ ಮಾಡಿ ಅದರ ಒಂದು ಬಾಡಿಯಲ್ಲಿ ಒಂದು ನಿರ್ಣಯವನ್ನು ಪಾಸ್ ಮಾಡಿದ್ವಿ ನಾವು. ಏನಂತಂತಂದ್ರೆ, ಈ ದೀವರು ಮತ್ತು ಈಡಿಗೆ ಎನ್ನುವಂಥ ಗೊಂದಲ ನಮ್ಮಲ್ಲಿ ಬೇಡ. ಒಂಬತ್ತು ಹತ್ತು ಕಾಲಂ ನಂಬರ್ ಒಂಬತ್ತು ಮತ್ತು ಹತ್ತು ಎರಡರಲ್ಲೂ ಕೂಡ ದೀವರು ಎನ್ನುವುದನ್ನಾಗಿ ಬಳಸಿ ಈಡಿಗ ಸಮುದಾಯವನ್ನು ಬಲಪಡಿಸೋಣ. ಅದರಲ್ಲೇ ವ್ಯತ್ಯಾಸ ಇಲ್ಲ. ನಾವು ಈ ದೀವರು ಅಂತ ಬಳಸಿದ್ರು ಈಡಿಗರು ಸೇರ್ತೀವಿ, ಈಡಿಗ ಅಂತ ಬಳಸಿದ್ರು ದೀವರು ಅಂತ ಸೇರ್ತೀವಿ. ಆದ್ರಿಂದ ನಮ್ಮ ಮೂಲ ಪರಂಪರೆಯಾಗಿದ್ದ ದೀವ್ರ ಜಾತಿಯನ್ನ ಎಲ್ಲೋ ನಾವು ಅಳಿವಿನಂಚಿಗೆ ತೊಲ್ಲುವಂತ ತೊಳ್ಳುವಂತ ಪ್ರಯತ್ನ ನಮ್ಮಿಂದ ಆಗಬಾರ್ದು ಎನ್ನುವಂತ ಉದ್ದೇಶದಿಂದ ಎರಡೂ ಕಾಲಂನಲ್ಲೂ ಕೂಡ ನಾವು ದೀವರು ಎಂದೇ ಬಳಸುವುದು ಎಂಬುದಾಗಿ ನಮ್ಮ ಕರೂರು ಹೋಬಳಿಯ ಸಂಘದಲ್ಲಿ ತೀರ್ಮಾನ ಮಾಡಿದ್ದೇವೆ. ಇದಕ್ಕೆ ನಾವು ಬದ್ಧರಾಗಿದ್ದೇವೆ ಅಂತೇಳಿ ಸಮಾಜ ಬಾಂಧವರಿಗೆ ತಿಳಿಸಲಿಕ್ಕೆ ಇಷ್ಟಪಡ್ತೇವೆ.
ಕರೂರು ಹೋಬಳಿಯ ಮಹಿಳಾ ಸಂಘಟನೆ ವತಿಯಿಂದ ನಾವು ಏನು ಆ, ಸಾಮಾಜಿಕ ಆ, ಮತ್ತು ಶೈಕ್ಷಣಿಕ ಜಾತಿ ಗಣತಿ ನಡೀತಾ ಇದೆ. ಈ ಗಣತಿಯಲ್ಲಿ ಆ, ಏನು ನಮ್ಮ ಸಮುದಾಯ ಇದೆ, ದೀವರ ಸಮುದಾಯ, ಪಂಗಡ ಮತ್ತು ಉಪಪಂಗಡದಲ್ಲಿ ಒಂದಷ್ಟು ಗೊಂದಲಗಳನ್ನ ಇಟ್ಕೊಂಡಿದ್ವಿ, ಯಾವ ಇದರಲ್ಲಿ ನಾವು ನಮ್ಮ ಸಮುದಾಯವನ್ನು ಬಳಸ್ಕೊಳ್ಬೇಕು ಅಂತೇಳಿ. ಹಾಗಾಗಿ ಆ ಗೊಂದಲಗಳಿಗೆ ಇವತ್ತು ತೆರೆ ಎಳೆಯೋಣ ಅಂತೇಳಿ ನಮ್ಮ ದೀವರ ಸಮುದಾಯವನ್ನೇ ಆ, ಪಂಗಡ ಮತ್ತು ಉಪಪಂಗಡಗಳಲ್ಲಿ ಬಳಸ್ಕೊಳ್ಳೋಣ ಅಂತೇಳಿ ಇಡೀ ಸಮುದಾಯದ ಮತ್ತು ಇಡೀ ಹೋಬಳಿಯ ವತಿಯಿಂದ ನಿರ್ಧಾರ ಮಾಡಿ ಇವತ್ತು ಹೇಳ್ತಾ ಇದ್ದೀವಿ.